ಬಾದಾಮಿ ತಾಲೂಕು ಕಾನೂನು ಸೇವಾ ಸಮಿತಿ, ಕೆರೂರು ನ್ಯಾಯವಾದಿಗಳ ಸಂಘ ಹಾಗೂ ಸರ್ಕಾರಿ ಪ್ರೌಢಶಾಲೆ ಕೈನಕಟ್ಟಿ ಸಂಯುಕ್ತ ಆಶ್ರಯದಲ್ಲಿ ಮಕ್ಕಳ ಹಕ್ಕುಗಳ ಕುರಿತು ಕಾನೂನು ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗಿಡಕ್ಕೆ ನೀರುಣಿಸುವ ಮೂಲಕ ಹಿರಿಯ ದಿವಾನಿ ನ್ಯಾಯಾಧೀಶ ವಿ ಹನುಮಂತಪ್ಪ ಅವರು ಉದ್ಘಾಟನೆ ಮಾಡಿದರು. ಹಾಡಿನ ಮೂಲಕ ಮತದಾನದ ಮಹತ್ವವನ್ನು ತಿಳಿಸಲಾಯಿತು.
ಓಟೆಂದರೆ ನೀ ಹೆತ್ತ ಮಗುವಿನಂತೆಯೋ, ಓಟೆಂದರೆ ನಿನ್ನ ಹೆತ್ತ ತಾಯಿಯಂತೆಯೋ, ಅದ ಮಾರಿಕೊಂಡು ತಲೆ ಇಡುಕ ಹಾಗಬ್ಯಾಡವೋ. ಓಟೆಂದರೆ ಗರಿ ಗರಿಯ ನೋಟು ಅಲ್ಲವೋ, ಓಟೆಂದರೆ ಚೀಪು ಲಿಕರು ಬಾಟಲಲ್ಲವೋ, ಓಟೆಂದರೆ ಐನೂರು ರೂಪಾಯಿ ನೋಟು ಅಲ್ಲವೋ, ಓಟೆಂದರೆ ಬಿರಿಯಾನಿ ಪಾಕೆಟ್ ಅಲ್ಲವೋ.
ಶಾಲಾ ಮುಖ್ಯೋಪಾಧ್ಯಾಯಿನಿ ಎಸ್ ಎನ್ ಕನಮಡಿ, ಕೆರೂರು ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿ ಎಚ್ ಬಿ ಪ್ರಭಾಕರ, ಸಹ ಕಾರ್ಯದರ್ಶಿ ಪಿ ವಿ ಸೂಳಿಕೇರಿ, ಖಜಾಂಚಿ ಎಸ್ ವಿ ಗುರುನಗೌಡ್ರ, ಸದಸ್ಯರಾದ ಎಸ್ ಎಸ್ ಸಾಲಿ, ಎಂ ಟಿ ನರಗುಂದ, ದೈಹಿಕ ಶಿಕ್ಷಕ ಹನುಮಂತ ಭಜಂತ್ರಿ ಭಾಗವಹಿಸಿದರು.
ಕುಂದಾಪುರ ಉಡುಪಿ ಜಿಲ್ಲೆಯ ಎಕ್ಸಲೆಂಟ್ ಕಾಲೇಜ್ ಹಾಗೂ Excellent and Little Star English Medium ಸ್ಕೂಲ್ಗಳಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗಾಗಿ ವಿದ್ಯಾರ್ಥಿ ವೇತನ ಪರೀಕ್ಷೆ. ನಾಲ್ಕರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ. ಸಂಸ್ಥೆಯೇ ಭರಿಸಲಿದೆ ಪಾಸಾದ ವಿದ್ಯಾರ್ಥಿಗಳ ಗರಿಷ್ಠ ಶೇಕಡ ಐವತ್ತರಷ್ಟು ಶುಲ್ಕ. ಇದೇ ಡಿಸೆಂಬರ್ ಇಪ್ಪತ್ನಾಲ್ಕರ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಮುಧೋಳದ ಶ್ರೀ ಸಂಗಮನಾಥ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಪರೀಕ್ಷೆಗಳು ನಡೆಯಲಿದೆ. ಪರೀಕ್ಷೆ ನೋಂದಣಿಗಾಗಿ ಸಂಪರ್ಕಿಸಿ double nine six four two nine one seven double five, eight two one seven five two seven three six two, nine eight four five nine two five nine eight three.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.